ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. You cheater, ಇಬ್ಬರು ಸೇರಿಕೊಂಡು ನನಗೆ ಮೋಸ ಮಾಡ್ತಿದ್ದೀರಾ, ಚೀಟರ್ ಲೇಯರ್ ಅಂತ ಕೃಷ್ಣ ಕೆಳಗಡೆ ಹೋಗ್ತಾಳೆ. ಕೃಷ್ಣ ಅಂತ ಜೀವ ರಚನನು ಅವಳು ಹಿಂದೆನೇ ಓಡಿ ಬರ್ತಾರೆ. ಕೃಷ್ಣ ಅಳ್ತಾ ರೂಮಿನ ಡೋರ್ನ ಲಾಕ್ ಮಾಡ್ಕೊತಾಳೆ. ಕೃಷ್ಣ ಡೋರ್ ಓಪನ್ ಮಾಡು ಕಂದ, ಬಾಗಿಲು ತೆಗಿ ಅಂತ ರಚನಾ ಜೀವ ಇಬ್ಬರು ಎಷ್ಟು ಕೇಳ್ಕೊಂಡ್ರು ಡೋರ್ ಓಪನ್ ಮಾಡಲ್ಲ ಕೃಷ್ಣ. ನಾನು ನಿಮ್ಮ ಜೊತೆ ಮಾತಾಡಲ್ಲ, ನೀವು ಹೇಳಿದ್ದೆಲ್ಲ ಬರೀ ಸುಳ್ಳು, ಮೋಸಗಾರರು ನೀವು ಅಂತಾಳೆ ಕೃಷ್ಣ. ಈಚೆ ಆರತಿ ತೇಜನ ಹತ್ರ ಏನ್ರಿ ಇದು, ಇನ್ನೆರಡು ದಿನದಲ್ಲಿ ರಚನಾ ಬಂದು ಆ್ಯಕ್ಟ್ ಮಾಡ್ತಾಳೆ ಅಂತ ಅಕ್ಕ ಕಮಿಟ್ಮೆಂಟ್ ಕೊಟ್ರಾ ಅಂತಾಳೆ. ಹೌದು ಆರತಿ, ಹಾಗೆ ಕೂತಿದ್ದವರು ಚಕ್ ಅಂತ ಎದ್ದು ಮಾತು ಕೊಟ್ಟೇ ಬಿಟ್ಟರು, ನಾನೇ ಒಂದು ನಿಮಿಷ ನಡುಗೋಗ್ಬಿಟ್ಟೆ ಅವ್ರ ಅವತಾರ ನೋಡಿ ಅಂತಾನೆ ತೇಜ. ಅಲ್ಲ ರೀ, ಮುಂಚೆ ಆದರೆ ರಚನಾ ಇವ್ರು ಹೇಳಿದಾಗ ಕೇಳ್ತಿದ್ರು, ಇವಳು ಕಂಟ್ರೋಲ್ನಲ್ಲೇ ಇದ್ಲು, ಈಗ ಇವ್ರ ಕಾಟನೇ ತಡೆಯೋಕ್ಕಾಗದೆ ಹೋಗಿದ್ದಾಳೆ, ಅವಳನ್ನು ಒಂದು ಪರ್ಮಿಷನ್ ತೊಗೊಳ್ದೆ ಇವ್ರು ಹೇಗ್ರಿ ಕಮಿಟ್ಮೆಂಟ್ ಕೊಟ್ಟರು ಅಂತಾಳೆ ಆರತಿ. ರಚನಾ ಬರಲ್ಲ, ಇದು ನಡೆಯಲ್ಲ ಅಂತ ಅವರಿಗೂ ಗೊತ್ತಿದೆ, ಪ್ರೊಡ್ಯೂಸರ್ ಕೈಯಿಂದ ತಪ್ಪಿಸ್ಕೋಬೇಕಲ್ಲ, ಅದಕ್ಕೆ ಬಾಯಿಗೆ ಬಂದದ್ದು ಒದರಿ ಬಂದುಬಿಟ್ರು, ಆ ಫ್ರಸ್ಟ್ರೇಷನ್ನಲ್ಲಿ ರೂಮಿಗೆ ಹೋಗಿ ಲಾಕ್ ಮಾಡಿಕೊಂಡ್ರು ಅಂತಾನೆ ತೇಜ. ಅಕ್ಕ ಸಾಮಾನ್ಯವಾಗಿ ಅವರನ್ನು ಅವರೇ ಕೂಡ ಹಾಕ್ಕೊಳ್ಳಲ್ಲ, ಕೂಡ ಹಾಕ್ಕೊಂಡ್ಮೇಲೆ ಕಾರ್ಯ ಸಾಧಿಸದೆ ಹೊರಗೆ ಬರೋರಲ್ಲ, ಅವಳು ಬರೋ ಹಾಗೆ ಮಾಡ್ತಾರೆ ಅಂತೀರಾ ಅಂತಾಳೆ ಆರತಿ. ಡ್ಯಾಡ್, ಆ ಥರ ಎಲ್ಲ ಯೋಚನೆ ಏನು ಮಾಡಬೇಡಿ ನೀವು. ರಚನಾ ಅಕ್ಕ ಅವಳ ಗಂಡನ ಮನೇಲಿ ಸಂತೋಷದಲ್ಲಿದ್ದಾಳೆ, ನಿಮ್ಮ ಸೆಲ್ಫಿಶ್ನೆಸ್ಗೆ ಅವಳ ಸಂತೋಷನ ಬಲಿ ಕೊಡಬೇಡಿ ಅಂತಾಳೆ ನಿಧಿ. ಹೌದು, ನಾನು ಸೆಲ್ಫಿಶ್ ಆಗಿರೋದಕ್ಕೆ ನೀನು ಎ ಸಿ ರೂಮಲ್ಲಿ ಹಾಯಾಗಿ ಕೂತು ಮೆಡಿಕಲ್ ಓದ್ತಾ ಇರೋದು. ಇನ್ನೊಂದು ಸಲ ದೊಡ್ಡವ್ರು ಮಾತಾಡುವಾಗ ಮಧ್ಯದಲ್ಲಿ ಬಂದರೆ ಚೆನ್ನಾಗಿರಲ್ಲ ಅಂತ ತೇಜ ಹೋಗ್ತಾನೆ. ಅವ್ರು ಮೊದಲೇ ಟೆನ್ಷನಲ್ಲಿದ್ದಾರೆ, ನೀನು ಯಾಕೆ ಕೆಣಕದೆ ಅವರನ್ನು ಅಂತಾರೆ ಆರತಿ. ನನಗೆ ನ್ಯಾಯ ಅನಿಸಿದ್ದನ್ನು ನಾನು ಹೇಳಿದೆ ಅಂತ ನಿಧಿ ಹೋಗ್ತಾಳೆ. ದೇವರೇ, ಶುರುವಾಗಿರೋ ಯುದ್ಧನ ಅಕ್ಕ ಎಲ್ಲಿಗೆ ತಂದು ನಿಲ್ಲಿಸ್ತಾರೋ, ರಚನಾನ ಏನು ಮಾಡ್ತಾರೋ ಏನೋ ಅಂತಾಳೆ ಆರತಿ. ಈಚೆ ಜೀವ, ಬೇಬಿ ನೀನು ಹೀಗೆಲ್ಲ ಮಾಡಿದರೆ ನಮಗೆ ಭಯ ಆಗುತ್ತೆ, ಬಾಗಿಲು ತೆಗಿಯಮ್ಮ ಅಂತಾನೆ ಕೃಷ್ಣ. ಬಾಗಿಲು ತೆಗಿ, ನಿನಗೆ ನಾವೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀವಿ ಅಂತಾಳೆ ರಚನಾ. ಕೃಷ್ಣ ಈ ರೇಂಜಿಗೆ ಸಾಮಾನ್ಯವಾಗಿ ಕೋಪ ಮಾಡ್ಕೊಳ್ಳಲ್ಲ, ತನ್ನನ್ನು ತಾನು ರೂಮಲ್ಲಿ ಕೂಡ ಹಾಕ್ಕೊಳ್ಳಲ್ಲ. ಅಲ್ಲಿಗೆ ನೀವೇನೋ ಭಯಂಕರವಾಗಿ ಅವಳ ಮನಸ್ಸಿಗೆ ನೋವು ಮಾಡಿದ್ರಿ, ಏನು ಮಾಡಿದ್ರಿ ಅಂತಾನೆ ಬಾಲ. ಎಲ್ಲ ನಿಮ್ಮಿಂದನೇ, ಆ ಒಡಕು ಬಾಯಿ ಇಟ್ಕೊಂಡು ಸುಮ್ಮನೆ ಇರೋಕೆ ಆಗಲ್ಲ ಅಲ್ವಾ ನಿಮಗೆ ಅಂತಾಳೆ ರಚನಾ. ಶುರು ಮಾಡಿದ್ದು ನೀವು, ಇಲ್ಲದೇ ಇರೋ ಎಮೋಷನ್ ಹೇಳ್ಕೊಂಡ್ರಿ, ಅದಕ್ಕೆ ರಿಯಾಕ್ಟ್ ಮಾಡಿದೆ ಅಷ್ಟೇ ಅಂತಾನೆ ಜೀವ. ತಪ್ಪೆಲ್ಲ ನಿಮ್ಮದೇ ನಿಮ್ಮದೇ ಅಂತ ಇಬ್ಬರು ವಾದ ಮಾಡ್ಕೋತಾರೆ. ನಿಲ್ಲಿಸಿ ಬನ್ನಿ ಈ ಕಡೆ ಅಂತ ಬಾಲ. ಕೃಷ್ಣ, ನನ್ನ ಮುದ್ದು ಕಂದಮ್ಮ ಅಲ್ವಾ, ನೀನು ಯಾಕೆ ಕೋಪ ಮಾಡ್ಕೊಂಡಿದ್ಯಾ ಇವ್ರ ಮೇಲೆ ಅಂತಾನೆ ಬಾಲ. ಬಾಲಮಾಮ ಅಂತ ಕೃಷ್ಣ ಜೋರಾಗಿ ಅಳ್ತಾಳೆ. ಅಳಬಾರ್ದು, ನೀನು ಅಳೋ ಥರ ಇವ್ರು ಏನು ಮಾಡಿದ್ದಾರೆ ಅಂತಾನೆ ಬಾಲ. ಮೋಸ ಮಾಡಿದ್ದಾರೆ ಬಾಲಮಾಮ, ಇವರು ಅಮ್ಮನೂ ಬೇಬಿನೂ ಮದುವೆನೇ ಆಗಿಲ್ಲ, ಅವರಿಬ್ಬರು ಗಂಡ ಹೆಂಡ್ತಿನೇ ಅಲ್ಲ, ಮದುವೆ ಆಗಿದ್ದೀವಿ ಅಂತ ಇಷ್ಟು ದಿನ ಸುಳ್ಳು ಹೇಳಿದ್ದಾರೆ ಬಾಲಮಾಮ, ಚೀಟರ್ಸ್ ಅವರು ಅಂತಾಳೆ ಕೃಷ್ಣ. ಮಗು ಹೇಳ್ತಿರೋದು ನಿಜ ಏನೋ, ಕೃಷ್ಣ ಹೇಳ್ತಿರೋದು ನಿಜ ಏನೋ ಅಂತ ಬಾಲ ಜೀವನ ಕಾಲರ್ ಪಟ್ಟಿನ ಇಟ್ಕೋತಾನೆ. ಹೌದು ಅಂತ ಜೀವ ತಲೆ ಅಲ್ಲಾಡಿಸ್ತಾನೆ. ಪ್ರಾಣ ಸ್ನೇಹಿತನಿಗೆ ಮೋಸ ಮಾಡಿಬಿಟ್ಟಿಯಲ್ಲೋ ನೀನು, ನೀವು ತೆರೆ ಮೇಲೆ ಮಾತ್ರ ಆ್ಯಕ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೆ, ನಿಜ ಜೀವನದಲ್ಲೂ ಆ್ಯಕ್ಟ್ ಮಾಡ್ತೀರಾ ಅಂತ ನನಗೆ ಗೊತ್ತಿರಲಿಲ್ಲ ತಾಯಿ.
ಬಾಯಿ ತುಂಬ ತಂಗಿ ಅಂತ ಕರೀತಿದ್ನಲ್ಲ ನಿಮ್ಮನ್ನು, ಅದಕ್ಕೆ ಸರಿಯಾಗಿ ಕೊಟ್ಬಿಟ್ರಿ. ಒಂದೇ ಜಗತ್ತು ಅಂದ್ಕೊಂಡಿದ್ವಲ್ವೋ ನಾನು ಕೃಷ್ಣ, ನಮ್ಮನ್ನು ಯಾಮಾರ್ಸೋಕ್ಕೆ ನಿಮಗೆ ಹೇಗೋ ಮನಸ್ಸು ಬಂತು ಅಂತಾನೆ ಬಾಲ. ಈಚೆ ಮನೋಹರ್ ಒಂದು ಗೊಂಬೆನ ಹಿಡ್ಕೊಂಡು, ರಚನಾ ನಾನಿನ್ನ ದಿನ ನೋಡೋಕ್ಕಾಗಲ್ಲ ಅನ್ನೋ ಒಂದೇ ಒಂದು ಕೊರಗು ಬಿಟ್ಟರೆ ನಾನು ತುಂಬ ಸಂತೋಷವಾಗಿದ್ದೀನಿ. ಇಪ್ಪತ್ತೇಳು ವರ್ಷ ಆ ಕಟುಕ ಹೆಂಗಸಿನ ಕೈಗೆ ನೀನು ಸಿಕ್ಕಾಕ್ಕೊಂಡು ನರಳಿದ ನರಳಾಟಕ್ಕೆ ಕೊನೆಗೂ ಮುಕ್ತಿ ಕೊಟ್ಬಿಟ್ಟ ಆ ದೇವರು ಕೃಷ್ಣನ ರೂಪದಲ್ಲಿ. ಇನ್ಮುಂದೆ ನಿನ್ನನ್ನು ಕೇಳೋದಿಲ್ಲ ಕೇಳೋರಿಲ್ಲಮ್ಮ, ನಿನ್ನ ಬದುಕು ನಿನ್ನಿಷ್ಟ, ಆನಂದವಾಗಿರು ಅಂತಾರೆ. ಆಗ ನಿಹಾರಿಕಾ ಬಂದು, ಚಿಕ್ಕಪ್ಪ ದೊಡ್ಡಮ್ಮ ನಿಮ್ಮನ್ನು ಕರೀತಿದ್ದಾರೆ ಅಂತಾಳೆ. ಡೋರ್ ಹತ್ರ ಬಂದು, ದೊಡ್ಡಮ್ಮ ಚಿಕ್ಕಪ್ಪ ಬಂದಿದ್ದಾರೆ, ನಾನು ಆಮೇಲೆ ಸಿಗ್ತೀನಿ ಅಂತ ಹೋಗ್ತಾಳೆ ನಿಹಾರಿಕಾ. ರೂಮ್ ಒಳಗಿಂದ ವಜ್ರೇಶ್ವರಿ, ಮನೋಹರ ಹೋಗಿ ರಚನಾನ ಕರ್ಕೊಂಡು ಬಾ ಅಂತಾರೆ. ಏನತ್ತಿಗೆ ಹೋಗಿ ಬೇಲ್ಪುರಿ ತಗೊಂಡು ಬಾ ಅನ್ನೋ ಥರ ಅಷ್ಟು ಈಸಿಯಾಗಿ ಹೇಳ್ತಿದ್ದೀರಾ ನೀವು? ನೀವು ಹೇಳ್ತಿರೋದು ರಚನಾ ಬಗ್ಗೆ ಅಂತಾರೆ ಮನೋಹರ್. ಮನೋಹರ್, ರಚನಾ ಮನೆ ಬಿಟ್ಟು ಹೋದಾಗಲೇ ನಿನಗೆ ಹೇಳಿದ್ದೆ, ಹತ್ತು ದಿನದಲ್ಲಿ ಅವಳು ಮನೆಗೆ ಬರೋ ಹಾಗೆ ಮಾಡ್ತೀನಿ ಅಂತ ಅಂತಾಳೆ ವಜ್ರೇಶ್ವರಿ. ಹೌದು ಹೇಳಿದ್ರಿ ಅಂತಾರೆ ಮನೋಹರ್. ನಾನು ಬರೋ ಹಾಗೆ ಮಾಡಿದರೆ ಅದು ಅವಳ ಪಾಲಿಗೆ ಶಾಪದ ಥರ ಭಯಾನಕವಾಗಿರುತ್ತೆ, ತಡ್ಕೊಳ್ಳಲ್ಲ ನೀನು. ಅಷ್ಟೇ ಆಗಲಿ, ಅವಳು ನಿನ್ನ ಮಗಳು, ಅವಳಿಗೆ ನೋವಾಗಬಾರ್ದು ಅನ್ನೋ ಉದ್ದೇಶ ಅಪ್ಪನಾಗಿ ನಿನಗಿದ್ರೆ ಹೋಗಿ ಅವಳಿಗೆ ಬುದ್ಧಿ ಹೇಳಿ ನೈಸಾಗಿ ಕರ್ಕೊಂಡು ಬಾ ಅಂತಾಳೆ ವಜ್ರೇಶ್ವರಿ. ಅಮ್ಮನ ಪಾರ್ಟ್ ಮಾಡ್ತಿದ್ದ ನಿಮಗೇನೆ ಅವಳು ಕ್ಯಾರ್ ಅಂದೇನೆ ಹೋದ್ಲು, ಇನ್ನು ಈ ಚಿಕ್ಕಪ್ಪನ ಪಾರ್ಟ್ ಮಾಡ್ತಿರೋ ನನ್ನ ಕೇರ್ ಮಾಡ್ತಾಳಾ? ಆ ಮನೇಲಿ ಅವಳಿಗೆ ಕಷ್ಟನೇ ಇರ್ಬೋದು, ಹಾಗಂತ ನರ್ಕಕ್ಕೆ ಕರ್ಕೊಂಡು ಬರೋಕ್ಕಾಗತ್ತಾ? ನಾನು ಹೋಗಲ್ಲ ಅತ್ತಿಗೆ, ನಿಮ್ಮಿಂದ ಏನಾಗುತ್ತೋ ಮಾಡ್ಕೊಳ್ಳಿ. ಆದರೆ ಒಂದು ವಿಷಯ, ಅಲ್ಲಿ ಅವಳ ಗಂಡ ಜೀವ ಅಂತ ಇರ್ತಾನೆ, ಅವನು ಯಾವಾಗಲೂ ಅವಳು ವೈಫೈ ಥರ ಸುತ್ತಾ ಇರ್ತಾನೆ, ಹುಷಾರ್ ಅಂತ ಮನೋಹರ್ ಹೋಗ್ತಾರೆ. ಆಗ ವಜ್ರೇಶ್ವರಿ ಒಂದು ವಾಸನ ತೆಗೆದು ಬಿಸಾಕ್ತಾಳೆ. ಈಚೆ ಜೀವ, ಬೇಬಿ ನಿನಗೋಸ್ಕರನೇ ಬದುಕಿರೋ ಬದುಕ್ತಾ ಇರೋದು ಕಣಮ್ಮ ನಿನ್ನಪ್ಪ, ನೀನು ನನ್ನ ದೂರ ಮಾಡಿದರೆ ನಾನೆಲ್ಲಿಗೆ ಹೋಗಲಿ? ನಾವು ತಪ್ಪು ಮಾಡಿದ್ದೀವಿ, ಬೇಕಿದ್ರೆ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀವಿ, ದಯವಿಟ್ಟು ಬಾಗಿಲು ತೆಗಿ ಕಂದ, ನಿನ್ನ ನೋಡದೆ ನನಗೆ ಇರೋಕ್ಕಾಗಲ್ಲ ಕಂದ, ಪ್ಲೀಸ್ ಬಾಗಿಲು ತೆಗಿ ಅಂತಾನೆ ಜೀವ. ಆಗ ಕೃಷ್ಣ ಡೋರ್ ಓಪನ್ ಮಾಡಿ ಹೊರಗಡೆ ಬರ್ತಾಳೆ. ಬೇಬಿ ಅಂತಾನೆ ಜೀವ. ಸಿಟ್ಟಿಂದ ನೋಡ್ತಾಳೆ ರಚನಾ. ಕೃಷ್ಣ ಅಂತ ಅವಳನ್ನು ಹಿಡ್ಕೊಂಡ್ರೆ ಮುಟ್ಬೇಡ ನನ್ನನ್ನು ಅಂತ ರಚನಾನ ತಳ್ತಾಳೆ ಕೃಷ್ಣ. ಯಾಕಮ್ಮ ಈ ಥರ ಮಾಡಿದೆ, ಯಾಕಮ್ಮ ನಾಟಕ ಮಾಡಿದೆ ಅಂತಾಳೆ ಕೃಷ್ಣ. ಕೃಷ್ಣ, ನಾನು ನಿನ್ನ ಮುಂದೆ ಅಮ್ಮನಾಗಿ ನಾಟಕ ಮಾಡ್ತಿಲ್ಲ, ನೀ ನನ್ನ ನಿಜವಾದ ಮಗಳು, ನಾನು ನಿನ್ನ ಹೆತ್ತ ತಾಯಿ ಅಂತಲೇ ಬದುಕ್ತಿದ್ದೀನಿ ಕೃಷ್ಣ, ನನ್ನಿಂದ ತಪ್ಪಾಗಿದೆ, ಅಮ್ಮನ ಇನ್ನೊಂದು ಸಲ ಕ್ಷಮಿಸ್ಬಿಡಮ್ಮ ಅಂತ ಕೈ ಮುಗ್ದು ರಚನಾ ಅಳ್ತಾಳೆ. ಕೃಷ್ಣನೂ ಅಳ್ತಾಳೆ. ರಚನಾ ಕೈ ಕೆಳಗಿಳಿಸಿ, ಕೈ ಮುಗ್ದು ಕ್ಷಮೆ ಕೇಳೋ ತಪ್ಪನ್ನು ನೀವೇನೂ ಮಾಡಿಲ್ಲ, ಕೈ ಕೆಳಗಿಳಿಸಿ ಅಂತಾನೆ ಜೀವ. ಮಗ ಏನೋ ಇದೆಲ್ಲ, ನಮಗೆ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರೋ ಇದ್ದಾರೆ, ನಮ್ಮನ್ನು ಯಾಕೆ ಯಾಮಾರ್ಸೋಕೆ ನೋಡಿದ್ರಿ ಅಂತಾನೆ ಬಾಲ. ಮನ್ಸು ಮುಟ್ಕೊಂಡು ಹೇಳು ಮಗ, ನಾವು ಮೋಸ ಮಾಡೋರಾ? ಅವತ್ತು ಕೋರ್ಟಲ್ಲಿ ಕೃಷ್ಣನ ಕೇಸನ್ನು ನಾನು ಇನ್ನೇನು ಸೋತೆ ಅನ್ನುವಾಗ ದೇವತೆ ಥರ ಬಂದು ಕಾಪಾಡಿದ್ದು, ಕೃಷ್ಣನ ನಮಗೆ ಉಳಿಸ್ಕೊಟ್ಟಿದ್ದು ಇವರೇ ಅಂತಾನೆ ಜೀವ. ಜೀವ, ನಾನು ಬೆಳಿಗ್ಗೆ ಮದುವೆ ಆದ್ವಿ ಅಂತ ಇವ್ರು ಹೇಳಿದ್ದು ಅಂತಾನೆ ಬಾಲ. ಎಲ್ಲ ಸುಳ್ಳು, ನಮ್ಮನ್ನು ಗೆಲ್ಲೋಕ್ಕೋಸ್ಕರ ಕೃಷ್ಣನಿಗೋಸ್ಕರ ಕೋರ್ಟಲ್ಲಿ ಇವ್ರಿಗೆ ಇವರೇ ತಾಳಿ ಕಟ್ಕೊಂಡು ಹೆಂಡತಿಯಾಗಿ ಬಂದು ನಿಂತ್ಕೊಂಡ್ರು. ಲೋ ಮಗ, ಯಾರಾದರೂ ಕಷ್ಟ ಅಂತ ಬಂದರೆ ಹಣ ದಾನ ಮಾಡೋರನ್ನ ನೋಡಿರ್ತೀಯ, ಆಸ್ತಿನ ದಾನ ಮಾಡಿರೋರನ್ನ ಕೇಳಿರ್ತೀಯ, ತನ್ನ ಜೀವನನೇ ದಾನ ಮಾಡೋರನ್ನ ಯಾರನ್ನಾದರೂ ನೋಡಿದ್ಯಾ? ಇಲ್ಲಿದ್ದಾರೆ ನೋಡು. ಅವತ್ತು ಏನಾದರೂ ಇವರು ಕೋರ್ಟಿಗೆ ಬಂದು ಕೃಷ್ಣನ ಪರವಾಗಿ ವಾದ ಮಾಡದೇ ಇದ್ದಿದ್ರೆ ಪರ್ಮನೆಂಟಾಗಿ ಕೃಷ್ಣ ನಮ್ಮ ಕೈ ಬಿಟ್ಟು ತಾತನ ಜೊತೆ ಇರ್ತಿದ್ಲು ಅಂತಾನೆ ಜೀವ. ಈಚೆ ಜೀವನ್ ಕ ಕಸ್ಟಮರ್ ತಾತ ಜೀವನ್ ಫುಡ್ ಟ್ರಕ್ ಹತ್ರ ಬರ್ತಾರೆ. ನಂತರ ತರಕಾರಿ ಅಂಗಡಿಯವನ ಹತ್ರ ಜೀವನ್ ಮನೆ ಎಲ್ಲಿ ಅಂತ ಕೇಳ್ತಾರೆ. ನನಗೆ ಗೊತ್ತಿಲ್ಲ ಅಂತ ಅವನಂದಾಗ ಇವತ್ತು ಫುಡ್ ಕಾರ್ಯ ಶುರು ಆಗುತ್ತೆ ಅಂತಿದ್ರು, ನೋಡಿದರೆ ಏನೂ ಆದ ಹಾಗಿಲ್ಲ ಅಂತಾರೆ ತಾತ. ಅದೇನೋ ಲೈಸೆನ್ಸ್ ರಿನ್ಯೂವಲ್ ಆಗಬೇಕು ಅಂತಿದ್ದ ಜೀವ, ನಾಳೆ ನಾಡಿದ್ರಲ್ಲಿ ಶುರು ಆಗ್ಬೋದು ಅಂತಾರೆ ತರಕಾರಿ ಅಂಗಡಿಯವ. Thanks ಅಪ್ಪ ಅಂತ ಫುಡ್ ಟ್ರಕ್ ಹತ್ರ ತಾತ ನಿಂತಿರುವಾಗ ಒಂದು ಫೋನ್ ಬರುತ್ತೆ. ಎಷ್ಟು ಸಲ ಹೇಳಬೇಕು ನನಗೆ ನನ್ನ ಬಗ್ಗೆ ಆತಂಕ ಪಟ್ಕೋಬೇಡಿ ಅಂತ, ನಾನೇನು ಊರು ಬಿಟ್ಟು ಹೋಗಲ್ಲ ಅಥವಾ ಯಾವುದಾದ್ರೂ ಕೆರೆಗೆ ಹಾರಿಕೊಂಡು ಪ್ರಾಣ ಬಿಟ್ಟಿಲ್ಲ, ಬದುಕೇ ಇದ್ದೀನಲ್ಲ ನಿಮ್ಮ ಜೊತೆ ಕರ್ಮಕ್ಕೆ. ನನಗೆ ನನ್ನದೇ ಆದಂಥ ಇಷ್ಟ ಕಷ್ಟ ಇರುತ್ತೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಪದೇ ಪದೇ ಕಾಲ್ ಮಾಡಿ ಡಿಸ್ಟರ್ಬ್ ಮಾಡಬೇಡಿ ಅಂತ ಕಾಲ್ ಕಟ್ ಮಾಡಿ ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂತ ಬೀದಿಗೆ ಬಂದರೆ ಇಲ್ಲೂ ಸುಖ ಇಲ್ಲ ಅಂತಾರೆ ತಾತ. ಈಚೆ ಜೀವ ಸೂಪರ್ ಸ್ಟಾರ್ ಕಣೋ ಇವರು, ಅಂದ ಕಮ್ಮಿ ಇದೆಯಾ, ಆಸ್ತಿ ಕಮ್ಮಿ ಇದೆಯಾ, ಬೇಡಿಕೆ ಚಿಟಿಕೆ ಹೊಡೆದ್ರೆ ಹುಡುಗರು ಸಾಲಲ್ಲಿ ನಿಂತ್ಕೋತಾರೆ, ನಾನು ಮದುವೆ ಆಗ್ತೀನಿ ನಾನು ಮದುವೆ ಆಗ್ತೀನಿ ಅಂತ. ಆದರೆ ಇವರು ಅದು ಯಾವುದನ್ನು ಯೋಚನೆ ಮಾಡಲಿಲ್ಲ. ತುಂಬಿದ ಸಭೆಯಲ್ಲಿ ತಾನು ಇನ್ನೊಬ್ಬರ ಹೆಂಡತಿ ಅಂತ ಪರಿಚಯ ಮಾಡಿಕೊಂಡ್ರೆ ಅವ್ರ ಮುಂದಿನ ಜೀವನ ಏನಾಗುತ್ತೆ ಅಂತ ಅವ್ರು ತಲೆ ಕೆಡಿಸ್ಕೊಂಡಿಲ್ಲ. ನಮ್ಮ ಕೃಷ್ಣಗೋಸ್ಕರ ಇಳಿದು ಬಂದರು, ಯಾತಕ್ಕೆ ಇವಳು ಇವರನ್ನು ಅಮ್ಮ ಅಂತ ಕರೆದಿದ್ದಕ್ಕೆ ಅಂತಾನೆ ಜೀವ. ಆಗ ಕೃಷ್ಣ ಅಮ್ಮ ಅಂತ ರಚನನ ತಬ್ಕೋತಾಳೆ. ಕೃಷ್ಣ ಅಳಬಾರ್ದು, ಅಮ್ಮ ಇದ್ದಾರಲ್ವಾ ಜೊತೇಲಿ, ಇನ್ನೇನು ಭಯ ನಿನಗೆ ಅಂತಾಳೆ ರಚನಾ. ವಿಷಯನ ನಿನಗೆ ಹೇಳಬೇಕು ಅಂತ ಸುಮಾರು ಸಲ ಅಂದ್ಕೊಂಡ್ವಿ, ಆದರೆ ಪರಿಸ್ಥಿತಿಗಳು ಬಿಡಲಿಲ್ಲ ಅಂತಾನೆ ಜೀವ. ರಚನಾ ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ, ಇನ್ನು ಎಷ್ಟು ದಿನ ಅಂತ ತಾಯಿಯಾಗಿ ಈ ಮನೇಲಿರ್ತೀರಿ ಅಂತಾನೆ ಬಾಲ. ನನ್ನ ದೇಹದಲ್ಲಿ ಕೊನೆ ಉಸಿರಿರೋವರೆಗೂ ನಾನು ಕೃಷ್ಣನಿಗೆ ತಾಯಿನೇ, ಕೃಷ್ಣ ನನ್ನ ಮಗಳೇ ಅಂತಾಳೆ ರಚನಾ. ಸಾರಿ ಅಮ್ಮ, ನಾನು ನಿನ್ನ ಹರ್ಟ್ ಮಾಡಿದೆ, ನನಗೆ ಪನಿಷ್ಮೆಂಟ್ ಕೊಡಮ್ಮ ಅಂತಾಳೆ ಕೃಷ್ಣ. ಹಾಗಿದ್ರೆ ಅಮ್ಮಂಗೊಂದು ಮುತ್ತು ಕೊಡು ಅಂತಾಳೆ ರಚನಾ. ಆಗ ಬಾಲ ಅಲ್ಲಿಂದ ಹೋಗ್ತಾನೆ. ಕೃಷ್ಣ ತುಂಬ ಮುತ್ತನ್ನು ಕೊಡ್ತಾಳೆ. ವಾಪಸ್ ಬಂದ ಬಾಲ ಕೃಷ್ಣನಿಗೆ ರಚನಾನ ಬಿಟ್ಟಿರೋಕ್ಕಾಗಲ್ಲ, ನಿನಗೆ ಕೃಷ್ಣನ ಬಿಟ್ಟಿರೋಕ್ಕಾಗಲ್ಲ, ನನಗೆ ನಿಮ್ಮಲ್ಲಿ ಯಾರನ್ನೂ ಬಿಟ್ಟಿರೋಕ್ಕಾಗಲ್ಲ, ನಾವು ಒಂದು ಕುಟುಂಬವಾಗಿ ಮುಂದುವರಿಬೇಕಾದ್ರೆ ನೀವಿಬ್ಬರು ನಾನು ಹೇಳೋ ಒಂದು ಕೆಲಸನ ಮಾಡಬೇಕು ಅಂತಾನೆ ಬಾಲ. ಏನು ಅಂತ ಇಬ್ಬರು ಕೇಳಿದಾಗ ಅರಿಶಿನ ದಾರ ಮತ್ತು ಅರಿಶಿನ ಕಂಬನ ಕೊಟ್ಟು ನೀವಿಬ್ಬರು ಮದುವೆಯಾಗಿ ಅಂತಾನೆ ಬಾಲ. ಆಗ ಇಬ್ಬರು ಶಾಕ್ನಿಂದ ನೋಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.